ಇರೋದು ಕರುನ್ ಹತ್ರ ತಾನೇ ಹುಡ್ಕೊಂಡು ಬರೋ ಹಾಗೆ ಅಂತಹ ಪರಾತ್ಪರನಾಗಿರತಕ್ಕಂತಹ ಭಗವಂತ ಶಾಸ್ತ್ರಾದಿಗಳಿಗೂ ನಿಲುಕದವನು ನಮಗೆ ಬಹಳ ಅತ್ಯಂತ ಸುಲಭನಾಗಿರುವಂತಹದ್ದು ಇಂತಹ ದೇವಸ್ಥಾನಗಳಲ್ಲಿ ಅರ್ಚಾರೂಪದಲ್ಲಿರತಕ್ಕಂತಹ ಭಗವಂತ. ಈ ಕಳಲೆಯೂ ಕೂಡ ನಾಲ್ಕು ಯುಗಗಳಲ್ಲೂ ಪ್ರಸಿದ್ಧವಾಗಿ ಬ್ರಹ್ಮನಿಂದ, ಚತುರ್ಮುಖ ಬ್ರಹ್ಮನಿಂದ ಆರಂಭವಾಗಿ ಹಲವಾರು ಋಷಿಮುನಿಗಳಿಂದ ತಪಸ್ವಿಗಳಿಂದ ಆರಾಧಿಸಲ್ಪಟ್ಟು ಅಂತಹ ಲಕ್ಷ್ಮೀಕಾಂತ ಸ್ವಾಮಿಗೆ ಈ ಒಂದು ಮಹೋತ್ಸವ ಅನ್ನತಕ್ಕಂತಹದ್ದು ಉತ್ಸವಗಳಲ್ಲೇ ಅತಿ ದೊಡ್ಡದಾದಂತಹ ಉತ್ಸವ, ಬ್ರಹ್ಮದೇವರೇ ಸಾಕ್ಷಾತ್ ಒಂದು ಏರ್ಪಡಿಸಿದಂತಹ ಉತ್ಸವ ಈ ಒಂದು ಮಹೋತ್ಸವ, ಬ್ರಹ್ಮೋತ್ಸವ ಅಂತ ಹೇಳ್ತಾರೆ. ನಮ್ಮ ವಿಷ್ಣು ದೇವಾಲಯಗಳಲ್ಲಿ ಪ್ರಧಾನವಾಗಿರತಕ್ಕಂತಹ ಶ್ರೀರಂಗ, ತಿರುಪತಿ, ಕಂಚಿ ಮತ್ತು ಮೇಲ್ಕೋಟೆ ಈ ನಾಲ್ಕರಲ್ಲೂ ಒಂದೊಂದು ವಿಶೇಷತೆ ಇದೆ. ಶ್ರೀರಂಗದಲ್ಲಿ ಪರಮಾತ್ಮ ನಡೆಯುವಂತಹ ಸೊಬಗು, ತಿರುಪತಿನಲ್ಲಿ ಅದನ್ನ ಪುಷ್ಪಮಂಟಪ ಅಂತ ಹೇಳ್ತಾರೆ. ಅಲ್ಲಿ ಭಗವಂತನಿಗೆ ವಡೆ ಪ್ರಸಾದ ಬಹಳ ವಿಶೇಷ, ಆದರೆ ಅದನ್ನ ಪುಷ್ಪಮಂಟಪ ಅಂತ ಹೇಳ್ತಾರೆ. ಕಂಚಿ ವರದರಾಜ ಸ್ವಾಮಿಗೆ ಕೊಡೆ ವೈಭವ, ಹಾಗೆ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿಗೆ ಅವರಿಗೆ ವೈರ್ಮುಡಿ ಬಹಳ ವಿಶೇಷವಾಗಿರುವಂತಹದ್ದು. ಅದೇ ರೀತಿ ನಮ್ಮ ಕಳಲೆನಲ್ಲಿ ಈ ನಮ್ಮ ಲಕ್ಷ್ಮೀಕಾಂತ ಸ್ವಾಮಿ ಈ ನಾಲ್ಕೂ ಮೇಳೈಸಿದೆ ಅಂತ ಹೇಳ್ಬೋದು.
ಕಾಂತಮುಡಿ
ಪ್ರತಿಯೊಂದಕ್ಕೂ ಒಂದೊಂದು ವಿಶೇಷತೆ. ಶ್ರೀರಂಗದಲ್ಲಿ ವೈಕುಂಠ ಏಕಾದಶಿನಲ್ಲಿ ಬಹಳ ವಿಶೇಷವಾದ ಉತ್ಸವ, ತಿರುಪತಿನಲ್ಲಿ ಅಲ್ಲಿ ಎಲ್ಲಾನು ವಿಶೇಷವೇ ಆದರೂ ಕೂಡ ಈ ಒಂದು ಕನ್ಯಾ ಮಾಸದಲ್ಲಿ ನಡೀತಕ್ಕಂತಹದ್ದು ಒಂದು ರಥೋತ್ಸವ, ಗರುಡೋತ್ಸವ, ರಥೋತ್ಸವಗಳು ವಿಶೇಷ. ಅಲ್ಲಿ ಕಂಚಿನಲ್ಲಿ ಗರುಡೋತ್ಸವ ವಿಶೇಷ, ಮೇಲ್ಕೋಟೆನಲ್ಲಿ ವೈರಮುಡಿ ಉತ್ಸವ ವಿಶೇಷ. ಕಳಲೆನಲ್ಲಿ ಏನು ವಿಶೇಷ ಅಂದ್ರೆ ತೇರಡಿ ಉತ್ಸವವೇ ವಿಶೇಷ.
ಎರಡು.
ಈ ತೇರಡಿ ಉತ್ಸವದ ವಿಶೇಷತೆ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಶ್ರೀರಂಗದಿಂದ ಹೋಗಿ ಹೋದರೆ ನಡೆ, ಆ ಭಕ್ತಾದಿಗಳು, ಆ ಇದಂತಹ ನಮ್ಮ ದೊಡ್ಡ ಬೀದಿಯವರೆಲ್ಲ ಭಕ್ತಾದಿಗಳು ಎಷ್ಟು ಭಾರ ಇದ್ರೂ ಕೂಡ ಅದನ್ನು ಲೆಕ್ಕಿಸದೆ ಆ ಒಂದು ಮದನ್ ಕೈ ಅಥವಾ ಅದನ್ನೇನು ಹೇಳಿದ್ವಿ ಗುಜ್ಜು, ಅದು ಯಾವುದು ಅದನ್ನ ಯಾವುದು ಇಟ್ಕೊಳ್ದೇನೆ, ಅವರ ಭಾರಕ್ಕೆ ಅದನ್ನ ಆಧಾರವಾಗಿ ಇಟ್ಕೊಳ್ದೇನೆ ತಮ್ಮ ತೋಳುಗಳೆಲ್ಲ ಇದು ಮಾಡಿಕೊಂಡು ಸಾಕ್ಷಾತ್ ಆ ವೈಕುಂಠದಲ್ಲಿ ಶ್ರೀಯಪ್ಪತಿನ ಗರುಡನೇ ಗರುಡನೇ ಹೇಗೆ ಆ ಭಗವಂತ, ಭಗವಂತನಲ್ಲಿ ಏನು ಸಕಲ ಬ್ರಹ್ಮಾಂಡವೂ ಒಂದು ಭಾರದಲ್ಲಿರುತ್ತೆ, ಅದನ್ನ ಗರುಡ ದೇವರು ಹೊತ್ಕೋತಾರಂತೆ.
ಇಟ್ಕೊಳ್ದೆ.
ಹಾಗೆ ನಮ್ಮ ಲಕ್ಷ್ಮೀಕಾಂತನ ಅವನ ಎಷ್ಟೇ ಆ ಹೂ ಭಾರಗಳಿದ್ರು ಕೂಡ ಆ ಗರುಡನನ್ನೇ ಆವಾಹಿಸ್ಕೊಂಡ್ಬಿಟ್ಟಿದಾರೋ ಏನೋ ಅನ್ನೋ ಹಾಗೆ ನಮ್ಮ ದೊಡ್ಡ ಬೀದಿಯವರೆಲ್ಲ ಅದನ್ನ ದೇವ್ರನ್ನ ತಾವು ತಮ್ಮ ತೋಳಲ್ಲಿ ಬಿಜು ಮಾಡಿಸ್ಕೊಂಡು ಎಷ್ಟು ಆ ಒಂದು ಇವಾಗ ಒಂದು ಎಂಟೂವರೆ ಒಂಬತ್ತು ಗಂಟೆ ಇರ್ಬೋದು, ಹನ್ನೆರಡು ಗಂಟೆ ಕಾಲ ಹತ್ತು ಗಂಟೆ ಕಾಲ ಇವತ್ತು ಉತ್ಸವಗಳನ್ನ ಆ ನಿಧಾನವಾದ ವೈಯಾರ ನಡೆನಲ್ಲಿ ಇದು ಮಾಡ್ತಾರೆ. ಇದು ಶ್ರೀರಂಗದಲ್ಲಿರುವಂಥ ನಡೆಗೆ ಸಮಾನವಾಗಿರತಕ್ಕಂಥ ಒಂದು ನಡೆನಲ್ಲೇ ಒಂದು ವಿಶೇಷವಾಗಿ ಅದನ್ನು ಕಾಣಬಹುದು.
ಒಂದು ದೊಡ್ಡ ಚಪ್ಪಾಳೆ.
ಎರಡನೇದಾಗಿ ಪುಷ್ಪ ಮಂಟಪ ಅಂತ ಹೇಳ್ತೀವಿ. ಸಾಧಾರಣವಾಗಿ ಹೂಗಳೆಲ್ಲ ಏನಪ್ಪಾ ಅಂದ್ರೆ ಇಂಥ ಉತ್ಸವಕ್ಕೆ ಎಷ್ಟು ಏನೇನು ಬೇಕು, ಯಾವ್ಯಾವ ಥರ ಬೇಕು ನಾವು ಆಯ್ಕೆ ಮಾಡ್ಕೊಳ್ಳೋದು ಬೇರೆ ವಿಷಯ. ಆದರೆ ಇದು ಹಂಗಲ್ಲ. ಆಗ ಹಿಂದಿನ ಒಂದು ಇದರಲ್ಲಿ ಕುಟ್ಸ್ವಾಮಿ ಅಯ್ಯಂಗಾರ್ ಅವರೆಲ್ಲ ಸೇರಿ, ಅಯ್ಯ ನೀವೆಲ್ಲ ಒಂದೊಂದು ಸ್ವಲ್ಪ ಹೂ ತಗೊಂಡ್ರೆ ಸ್ವಾಮಿಗೆ ತೇರಡಿ ಉತ್ಸವಕ್ಕೆ ಆಗತ್ತೆ ಅಂತ ಹೇಳ್ಬಿಟ್ಟು ಅವತ್ತು ಪ್ರಾರ್ಥಿಸ್ಕೊಂಡ್ರು. ಅವರ ಪ್ರಾರ್ಥನೆ ನೀವೆಲ್ಲ ಹೋಗೊಟ್ಟು ಅಂದ್ರಿಂದ ಒಂದು ಭಗವಂತನಿಗೆ ಪುಷ್ಪ ಕೈಂಕರ್ಯ ಮಾಡ್ತಾ ಇದ್ದಾರೆ. ಯಾರು ಯಾವ ರೀತಿ ಹೆಂಗೆ ಹೂ ಬರುತ್ತೆ ನಮಗೇ ಒಂದು ಕಲ್ಪನೆ ಇರೋಲ್ಲ. ಅಂಥದ್ರಲ್ಲಿ ಬೇರೆ ಎಲ್ಲೂ ಇಲ್ಲ, ಭಕ್ತಾದಿಗಳು ಸಮರ್ಪಣೆ ಮಾಡಿದಂತಹ ಅಷ್ಟೂ ಹೂಗಳನ್ನ ಯಾವುದನ್ನು ತೆಗೆದು ಹಾಕದೆ ಅಷ್ಟು ಸ್ವಾಮಿಗೆ ಆ ಒಂದು ಭಗವಂತನಿಗೆ ಭಕ್ತಾದಿಗಳೇ ಸಮರ್ಪಣೆ ಮಾಡುವಂಥ ಹೂವಲ್ಲೇ ಮಾಡುವಂಥ ಒಂದಿದು ತಿರುಪತಿ ವೈಭೋಗ ಪುಷ್ಪ ಮಂಟಪ. ಆ ಒಂದು ಪುಷ್ಪ ಆ ಇದ್ರದ್ದು ಹೂವಿನ ಅಲಂಕಾರ ಆ ರೀತಿ ತಿರುಪತಿ ತಿಮ್ಮಪ್ಪನ ಹಾಗಿರುತ್ತೆ. ಇದು ಆ ತಿರುಪತಿ ವೈಭೋಗವೂ ಕೂಡ ಇಲ್ಲಿ ಬಂದು ಸೇರ್ಕೊಂಡಿದೆ. ಮೂರನೇದಾಗಿ ಕೊಡೆ. ಕೊಡೆ ಅನ್ನತಕ್ಕಂಥದ್ದು ಸಾಧಾರಣವಾಗಿ ದೇವ್ರ ಉತ್ಸವದಲ್ಲಿ ಶ್ವೇತ ಛತ್ರಿ ಹಿಡಿತೀವಿ, ಅದು ಕಾಂಚೀಪುರದಲ್ಲಿ ವಿಶೇಷ. ಆದರೆ ಇಲ್ಲಿ ಭಗವಂತನಿಗೆ ಆ ನಡಚಪ್ರ ಅಂತ ಏನು ಹೇಳ್ತೀವಿ ಅದನ್ನು ಬಹಳ ಚೆನ್ನಾಗಿ ಈ ಸಾರಿ ಹೊಸದಾಗಿ ಅದಕ್ಕೆಲ್ಲ ಇದು ಮಾಡಿ ಕಲಾತ್ಮಕವಾಗೆಲ್ಲ ಇದು ಮಾಡಿ ಅದಕ್ಕೆಲ್ಲ ಒಂದು ವಿದ್ಯುತ್ ದೀಪಾಲಂಕಾರಗಳೆಲ್ಲ ಮಾಡಿ ಭಗವಂತನು ಚೆನ್ನಾಗಿ ಕಾಣೋ ಹಾಗೆ ಅಲಂಕಾರವನ್ನು ಮಾಡಿ ಆ ಕೊಡೆ ವೈಭೋಗ ಅದೇನಿದೆ ವಿತಾನದ ವೈಭೋಗ ಅದು ಕಂಚೀಪುರದ ಹಾಗೆ ಅದಕ್ಕೇನು ಕ ಸಾಟಿ ಇಲ್ಲ ನಮ್ಮ ಕಳಲೇನೋ ಹಾಗೆ ಆ ಒಂದು ವೈಭೋಗನೂ ತಂದಿದ್ದೀರಿ. ಕೊಡೆಗೆ ಮೇಲ್ಕೋಟೆ ಮುಡಿ ಹೇಳಬೇಕು ಅನ್ನೋ ಹಾಗೆ ಒಡವೆ ಲಕ್ಷ್ಮಣನವರು ಅವರು ತಮ್ಮ ಇದರಿಂದ ತಮ್ಮ ಮನೆತನದ ತನಗಾಗಿ ಬಂದಿರತಕ್ಕಂತಹ ಒಂದು ಇದರಲ್ಲಿ ಸ್ವಾಮಿಗೆ ಆ ವೈರಮುಡಿ ಹಾಗೆ ಇರಬೇಕು ಅಂತ ಹೇಳ್ತಾರೆ. ಇಲ್ಲಿ ವೈರಮುಡಿ ವೈರ ಅಂದ್ರೆ ವಜ್ರ ಅಂತ ಹೇಳ್ತಾರೆ. ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಆ ತಿರುಪತಿಯಲ್ಲಿ ಆ ತಿಮ್ಮಪ್ಪನಿಗೆ ಯಾವ ರೀತಿ ಆ ಶ್ರೀನಿವಾಸ ದೇವರಿಗೆ ವೆಂಕಟರಮಣನಿಗೆ ಆ ಒಂದು ಗರುಡೋತ್ಸವದಲ್ಲಿ ಆ ವಜ್ರ ಖಚಿತವಾಗಿರತಕ್ಕಂಥ ಒಂದು ಕಿರೀಟವನ್ನ ಮುಡಿನ ಒಂದು ಧರಿಸ್ತಾರೆ. ಅದೇ ಒಂದು ರೀತಿಯಲ್ಲಿ ಹೋಲ ಹಾಗೆ ಹಾಗೆ ಇದೆ ನಮ್ಮ ಇದರಲ್ಲಿ. ಅದೇ ರೀತಿ ಆ ಕಲ್ಲುಗಳ ವಿನ್ಯಾಸ ಎಲ್ಲ ಹಾಗೆ ಇದೆ. ಆ ರೀತಿಯಾಗಿ ಈ ನಮ್ಮ ಕಳಲಲ್ಲೇ ಆಗಿರತಕ್ಕಂಥವ್ರು ಅದರಲ್ಲೂ ಕೂಡ ಒಬ್ಬ ಮನೆಯಲ್ಲಿರ್ತಕ್ಕಂಥ ಒಬ್ಬ ಗೃಹಿಣಿ, ಒಬ್ಬ ಸಾಮಾನ್ಯವಾದ ಒಂದು ಇವರು ತಾಯಿ, ಅವರು ನಮ್ಮ ಲಕ್ಷ್ಮೀಕಾಂತನಿಗೆ ಭಕ್ತಿಯಿಂದ ಸಮರ್ಪಣೆ ಮಾಡಿದ್ದಾರೆ. ಅದನ್ನ ಮೊನ್ನೆ ವ್ಯಾಳಿ ಉತ್ಸವದಲ್ಲಿ ಆ ಗರುಡಾರೂಢನಾಗಿ ಹಾಗೆ ವೈರ್ಮುಡಿ ಥರ ಮಾಡಿ ಈಗ ಆ ಪುಷ್ಪಾಲಂಕಾರದಲ್ಲಿ ಅದೇ ರೀತಿ ಆ ಒಂದು ಮುಡಿಯನ್ನ ಧಾರಣೆ ಮಾಡಿರೋದು ಬಹಳ ವಿಶೇಷವಾಗಿರುವಂತಹದ್ದು. ಈ ಒಂದು ಹೀಗಾಗಿ ನಾಲ್ಕು ದಿವ್ಯ ದೇಶದ ವೈಭವವೂ ಕೂಡ ಈ ಒಂದೇ ದಿವಸದಲ್ಲಿ ನಾವು ಕಾಣಬಹುದು ಅಂದ್ರೆ ಅದು ಈ ಕಳಲೆನಲ್ಲೇ, ಇನ್ನು ಎಲ್ಲೂ ನಾವು ಕಾಣಕ್ಕೆ ಸಾಧ್ಯ ಇಲ್ಲ. ಇಂತಹ ಒಂದು ಈ ಉತ್ಸವದಲ್ಲಿ ಬೆಳಗ್ಗೆ ಪ್ರಾತಃ ಕಾಲದಿಂದ ಸಾಧಾರಣ ಉದಯಾಸ್ತಮಾನ ಪೂಜೆ ಅಂತ ನೀವೆಲ್ಲ ನಂಜನಗೂಡಲ್ಲಿ ಕೇಳಿರ್ತೀರಿ, ಬೆಳಗ್ಗೆಯಿಂದ ರಾತ್ರಿ ತನಕ ಮಾಡೋದು, ಶಿವರಾತ್ರಿ ಪೂಜೆ ಮಾಡೋದು ಅನ್ನೋದು ಹಾಗೆ. ಅದೇ ರೀತಿ ಇಲ್ಲೂ ಕೂಡ ರಥೋತ್ಸವ ಕಾಲದಲ್ಲಿ ಭಗವಂತ ಸೂರ್ಯೋದಯ ಕಾಲದಲ್ಲಿ ಹೊರಟ್ರೆ ಮಾರನೇ ದಿವಸ ಸೂರ್ಯೋದಯ ಆಗೋ ತನಕಲೂ ಕೂಡ, ಸೂರ್ಯೋದಯ ಇವಾಗ ಸಂಗಮ ಕಾಲ ಶುರು ಆಗೋಯ್ತಿವ ಪ್ರಾತಃ ಕಾಲ ಕಳೆದು ಅಲ್ಲಿ ತನಕ ಭಗವಂತನಿಗೆ ಒಂದು ಉತ್ಸವಗಳು ನಿರಂತರವಾಗಿ ನಡೆಯೋ ಹಾಗೆ ಮಾಡಿ, ಅಷ್ಟರಲ್ಲೂ ಕೂಡ ಈ ಏನೇ ಕಾಲ ವೈಪರೀತ್ಯಗಳು, ಏನೇ ಮಾಧ್ಯಮಗಳು, ಯಾವ್ಯಾವ ರೀತಿ ಪ್ರಲೋಭನೆಗಳು ಒಳಗಾದರೂ, ಯಾವುದೇ ಬಂದರೂ ಕೂಡ, ಪ್ರಪಂಚದಲ್ಲೇ ಹಲವಾರು ಮಾರ್ಪಟ್ಟರಾದರೂ ಕೂಡ ಇಲ್ಲಿ ಈ ಭಕ್ತಾದಿಗಳಿಗೆ, ಈ ಗ್ರಾಮಸ್ಥರಿಗೆ ಅದು ಯಾವ ಒಂದು ಕರಿ ಪ್ರಭಾವವೂ ಇಲ್ಲದೇನೆ ಆ ಭಗವಂತನಲ್ಲೇ ಶ್ರದ್ಧಾಭಕ್ತಿ ಇಂದಿಗೂ ಕೂಡ ಹಿಂದೆ ಹೇಗಿತ್ತೋ ಹಾಗೆ ಯಾವುದೂ ಒಂದು ಕಡಿಮೆ ಆಗದೆ ಇರೋ ರೀತಿಯಲ್ಲಿ ಅದನ್ನೆಲ್ಲ ಪರಿಪಾಲಿಸ್ಕೊಂಡು ಬಂದಿದ್ದೀರಿ. ಈ ಇದರಲ್ಲಿ ಮುಖ್ಯವಾಗಿ ಭಗವಂತನಿಗೆ ಸಮರ್ಪಣೆ ಮಾಡಿರ್ತಕ್ಕಂತಹ ಆ ಒಂದು ಪುಷ್ಪ ಕೈಂಕರ್ಯ ಮಾಡಿದ ಭಕ್ತಾದಿಗಳಿರಬಹುದು, ಹಾಗೇನೆ ದೇವಸ್ಥಾನ ಸಿಬ್ಬಂದಿಗಳು ಇಲ್ಲಿ ದೇವಸ್ಥಾನ ಒಳಗಡೆ ಬರುವಂತಹ ಭಕ್ತಾದಿಗಳಿಗೆ ಏನೇ ಇದ್ರೂ ಕೂಡ ಎಷ್ಟೊತ್ತಾದರೂ ಕೂಡ ತಾಳ್ಮೆಯಿಂದ ಇದೆಲ್ಲ ಮಾಡ್ಕೊಡ್ತಕ್ಕಂತಹ ದೇವಸ್ಥಾನದ ಅರ್ಚಕ ಕೈಂಕರ್ಯ ಪರಿವಾರದವ್ರು ಇರ್ಬೋದು, ಮತ್ತೆ ಇತರೆ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಕಾವಲುಗಾರ ಇರ್ಬೋದು, ಇನ್ನೊಬ್ರು ಇರ್ಬೋದು, ಪ್ರತಿಯೊ ಪರೋಕ್ಷವಾಗಿ ಎಲ್ಲರೂ ಕೂಡ ಇದು ಮಾಡಿದ್ದಾರೆ.
ಪ್ರತ್ಯಕ್ಷ ಪರೋಕ್ಷ.
ಹಾಗೇನೆ ದೇವಸ್ಥಾನದ ಉತ್ಸವದಲ್ಲಿ ಪ್ರತಿಯೊಂದು ಉತ್ಸವಕ್ಕೂ ಕೂಡ ಶ್ರೀಪಾದ ಕೈಂಕರ್ಯವನ್ನ ವಿಶೇಷವಾಗಿ ಸಾಧಾರಣವಾಗಿ ಬೇರೆ ಕಡೆ ಎಲ್ಲ ಹೋದರೆ ನೀವು ಅಲ್ಲಿ ಶ್ರೀಪಾದವ್ರಿಗೆ ಇಷ್ಟೊಂದು ದುಡ್ಡು ಗಿಡ್ಡು ಅಂತೆಲ್ಲ ಇರುತ್ತೆ. ಆದರೆ ಇಲ್ಲಿ ಏನಪ್ಪಾ ಅಂದರೆ ನೀವು ಯಾವುದೇ ದುಡ್ಡು ಹಣಕಾಸುಗಳಿಗೆ ಆಸೆ ಪಡೋಲ್ಲ, ಭಗವಂತನ ಒಂದಿಷ್ಟು ಪ್ರಸಾದ ಅಷ್ಟೇನೆ, ಅದನ್ನು ಮರ್ಯಾದೆಯಾಗಿ ತಗೋತೀರಿ. ಭಗವಂತನಿಗೆ ಮಾಡ್ತಾ ಸೇವಾ ಮನೋಭಾವದಿಂದ ಭಗವಂತನಿಗೂ ಭಕ್ತನಿಗೂ ಇರುವಂತಹ ಸಂಬಂಧವನ್ನು ಪ್ರತ್ಯಕ್ಷ ನಿದರ್ಶನವಾಗಿ ತೋರಿಸ್ತಾ ಇದ್ದೀರಿ. ಆದ್ರಿಂದ ಇವತ್ತಿಗೂ ಕೂಡ ಯಾವ ರೀತಿ ಇರಬೇಕು, ಎಲ್ಲ ದುಡ್ಡು ಕಾಸೆಲ್ಲ ಅಳೆದ್ರೆ ಉತ್ಸವ ಮಾಡೋಕ್ಕಾಗಲ್ಲ ಅನ್ನೋದನ್ನ ಒಂದು ಪ್ರಪಂಚ ಪಾಠ ನೀವು ಹೇಳ್ಕೊಡ್ತಾ ಇದ್ದೀರಿ. ಅಂತಹ ಒಂದು ಇದರಲ್ಲಿ ಆ ಒಂದು ಉತ್ಸವದಲ್ಲಿ ಆ ಒಂದು ಇದನ್ನ ಪ್ರತಿಯೊಂದು ಯಾವುದೇ ವಾಹನ ಇರ್ಬೋದು, ಯಾವುದೇ ಉತ್ಸವ ಇರ್ಬೋದು, ಎಲ್ಲ ನೀವು ದೊಡ್ಡ ಬೀದಿಯವರೆಲ್ಲ ಸೇರ್ಕೊಂಡು ಅದನ್ನ ಇದು ಮಾಡ್ತಾ ಇದ್ದೀರಿ. ಕುರುಬಗೇರಿಯವರು ಬಂದು ಅವರು ಕೂಡ ಒಂದು ಕಾಲದಲ್ಲಿ ಬರೀ ಒಂದು ಹೊತ್ತು ನಡೀತಾ ಇರೋ ಬರೀ ಪ್ರಧಾನದಲ್ಲಿ ಇಲ್ಲ, ಶಾಸ್ತ್ರೀತಿ ಎರಡು ಹೊತ್ತು ನಡಿಬೇಕು ಅಂತ ಹೇಳಿದಾಗ ಅವರು ಕೂಡ ಹೋಗೊಟ್ಟು ಈಗ ಒಂದು ಎರಡು ವರ್ಷದಿಂದ ಹಗಲು ಹೊತ್ತು ಕೂಡ ಅವರು ತಮ್ಮ ಕೈಂಕರ್ಯವನ್ನು ಕುರುಬಗೇರಿಯವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತಹ ಒಂದು ಕೈಂಕರ್ಯ ಇರ್ಬೋದು. ಮುಖ್ಯವಾಗಿ ಇದೆಲ್ಲ ಆದಮೇಲೆ ನಿತ್ಯ ಡವಣೆ ಜಾಗಟೆ ಇತ್ಯಾದಿಗಳಲ್ಲೇ ವಿಶೇಷವಾಗಿ ಭಗವಂತನಿಗೆ ಮಂತ್ರೋಪಾಸನೆ ಅಲ್ಲಿ ಆಗಮಿಕರು ಮಾಡೋದಿರ್ಬೋದು, ವೇದೋಪಾಸನೆ ಅವರು ಪಾರಾಯಣಕಾರರು ಹೇಳತಕ್ಕಂಥದ್ದು, ದಿವ್ಯ ಪ್ರಬಂಧ, ಇದೆಲ್ಲ ಭಗವಂತನ ಮಾಡೋದಲ್ಲದೆ ನಾದೋಪಾಸನೆ ಅನ್ನತಕ್ಕಂಥದ್ದು ನಾದಸ್ವರ ವಿಶೇಷವಾಗಿರುವಂಥದ್ದು, ಎಲ್ಲರಿಗೂ ಕೇಳೋ ಹಾಗೆ, ಬಹಳಷ್ಟು ದೂರ ಕೇಳೋ ಹಾಗೆ ಮಾಡೋ ಹಾಗೆ ಸುಶ್ರಾವ್ಯವಾಗಿ ಅದು ನುಡಿಸ್ತಕ್ಕಂಥದ್ದು ಮಾಡೋದು ನಮ್ಮ ನಾದಸ್ವರ ಸೇವೆ. ಅದನ್ನು ನಮ್ಮ ವಿದ್ವಾನ್ ರಂಗಸ್ವಾಮಿಯವರು, ಚಾಮರಾಜನಗರ ರಂಗಸ್ವಾಮಿಯವರು ಮತ್ತು ಅವರ ವೃಂದ ಪೂರ್ತಿ, ಅದರಲ್ಲೂ ವಿಶೇಷವಾಗಿ ಈ ಒಂದು ಕೆಲವು ವರ್ಷಗಳಿಂದ ಪ್ರತಿಯೊಂದು ಉತ್ಸವದಿಂದ ಆರಂಭದಿಂದ ಕೊನೆ ತನಕಲೂ ಕೂಡ ಆ ಒಂದು ಸೇವೆ ನಡೀಬೇಕು ಅಂತ ಹೇಳ್ಬಿಟ್ಟು ನಮ್ಮ ಲಕ್ಷ್ಮೀಕಾಂತ್ ಸೇವಾಭಿವರ್ಧಿನಿ ಸಭಾದ ಒಂದು ನಮ್ಮ ಲಕ್ಷ್ಮಣಾಚಾರ್ಯರು ಮತ್ತು ನರಸಿಂಹಾಚಾರ್ಯ ಮತ್ತು ವರದರಾಜನ್ ಇವರೆಲ್ಲ ಸೇರಿಕೊಂಡು ಅದಾಗಲೇಬೇಕು ಅಂತ ಎಲ್ಲ ಸಭೆಯಲ್ಲಿ ತೀರ್ಮಾನ ಮಾಡಿ ಯಾವುದೇ ರೀತಿ ಭಗವಂತನ ಕಡಿಮೆ ಇರಬಾರ್ದು ಅಂತ ಹೇಳಿ ಮಾಡಿದ್ರು. ಅವರ ಆಸೆಗೆ ತಕ್ಕ ಹಾಗೆ ಆ ನಾದ ಕೈಂಕರ್ಯವನ್ನು ಕೂಡ ಅವರು ನಡ್ಕೊಂಡು ಬರ್ತಾ ಇದ್ದಾರೆ. ಇದಲ್ಲದೆ ದೇವಸ್ಥಾನದಲ್ಲಿ ಭಗವಂತನ ನೈವೇದ್ಯಕ್ಕೆ ಮಾಡತಕ್ಕಂತಹ ಅಡುಗೆ ಪ್ರಚಾರಕರು ಇರ್ಬೋದು, ಅವ್ರು ಇಲ್ಲಿ ಬಂದಿಲ್ಲ.
ಹಾಗೆ ಅದಕ್ಕೆ ಒಂದು ಆಗುವಂತಹದ್ದು ಇಲ್ಲಿರಬಹುದು. ಅದಲ್ಲದೆ ಬಂದಿರತಕ್ಕಂಥ ಹೊರಗಿನಿಂದ ಬಂದಿರತಕ್ಕ ಯಾತ್ರಾರ್ಥಿಗಳಿಗೆ ಇತ್ಯಾದಿಗಳಿಗೆ ಅವ್ರಿಗೆಲ್ಲ ಬಂದು ಅವರಿಗೆ ತಂಗುವ ವ್ಯವಸ್ಥೆ, ಅವರಿಗಾಗಿ ಊಟ ಉಪಚಾರ ವ್ಯವಸ್ಥೆಗಳನ್ನು ಮಾಡಿಕೊಡ್ತಕ್ಕಂಥ ಲಕ್ಷ್ಮೀಕಾಂತ ಸೇವಾಭಿವರ್ಧಿನಿ ಸಭಾ ಇವತ್ತು ಹೆಚ್ಚು ಕಡಿಮೆ ಅದು ಒಂದು ನೂರ ಹತ್ತು ವರ್ಷಗಳ ನೂರ ಹದಿನೈದು ಹನ್ನೆರಡು ವರ್ಷಗಳ ಆಗೋಗಿದೆ ಸಭೆಗೆ. ಯಾಕೆಂದ್ರೆ ಸಭಾವರ್ಧಿನಿ ಸಭಾ ಅಂದ್ರೆ ಭಗವಂತನಿಗೆ ಸೇವೆಗೆ ಪೂರಕವಾಗಿ ನಿಂತು ಬೆನ್ನೆಲುಬಾಗಿ ನಿಂತ್ಕೊಂಡು ಮಾಡೋದೇ ಒಂದು ಸೇವಾ ಸಭೆಯ ಒಂದು ಉದ್ದೇಶ. ಅದಕ್ಕೆ ಹಾಗೆ ಅದನ್ನು ಚಾಚು ತಪ್ಪದೆ ಭಗವಂತನ ಪ್ರತಿಯೊಂದು ಉತ್ಸವಗಳಿಗೂ ನಿತ್ಯ ನೈಮಿತ್ತಿಕಾದಿಗಳು ಎಲ್ಲದಕ್ಕೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಒಂದು ಲಕ್ಷ್ಮೀಕಾಂತ ಸೇವಾವರ್ಧಿನಿ ಸಭಾ ಅವತ್ತು ಸಭೆಯ ಒಂದು ಆರಂಭದಿಂದ ಹಿಡಿದು ಇಂದಿನವರೆಗೂ ಮುಂದೆಯೂ ಕೂಡ ಇದೇ ರೀತಿ ಒಂದು ಸೇವೆಗೆ, ಭಗವಂತನ ಸೇವೆಗೆ ಯಾವಾಗಲೂ ಕಟಿಬದ್ಧವಾಗಿ ನಿಂತಿರುತ್ತೆ. ಇಂತಹ ಒಂದು ಅಪೂರ್ವವಾಗಿರತಕ್ಕಂತಹ ಎಲ್ಲರ ಒಂದು, ಆಮೇಲೆ ವಿಶೇಷವಾಗಿ ತೇರು ಕಟ್ಟುವಂತಹದ್ದು ಇರಬಹುದು. ತೇರಲ್ಲಿ ಏನು ಸಾಧಾರಣವಾಗಿ ಬೇರೆ ಕಡೆ ಎಲ್ಲ ದಟ್ಟೆಗಳನ್ನೆಲ್ಲ ಒಂದೊಂದು ವರ್ಷವೂ ಸಿಕ್ಕಾಪಟ್ಟೆ ಜಾಸ್ತಿ ಇದು ಮಾಡ್ತಾರೆ. ಆದರೆ ಇಲ್ಲಿ ಮಿತವಾಗಿ, ಹಿತವಾಗಿ ಮತ್ತು ಭದ್ರವಾಗಿ ಮಾಡತಕ್ಕಂತಹ ತೇರು ಬಹಳ ವಿಶೇಷ. ನಮ್ಮ ಈ KALALE ತೇರಿಗೆ ಮೂಲತಃ ಇದು ಅರಮನೆ ಪ್ರಸನ್ನ ಕೃಷ್ಣ ಸ್ವಾಮಿ ದೇವಸ್ಥಾನದ ಮಹಾರಾಜರ ಕಾಲದಲ್ಲಿ ಇಲ್ಲಿದ್ದಾಗ ಹಳೆ ತೇರು ಸುಟ್ಟೋದಾಗ ಅದನ್ನ ತಂದು ನಿರ್ಮಾಣ ಮಾಡಿದ್ರು. ಇನ್ನೂರು ವರ್ಷ ಆಗಿದೆ ರಥ. ಇವತ್ತಿನ ಇದರಲ್ಲಿ ಸಂದರ್ಭದಲ್ಲಿ ಇವತ್ತು ಮೊನ್ನೆ ದಿವಸ ಸತ ಇವ್ರದ್ದು ಬಂದಿತ್ತು, ಸಿ ಇ ಒ ಅವರು ಹೇಳಿದ್ರು ಇದೆಲ್ಲ ಬಹಳ ಈ ಶಿಥಿಲವಾಗಿ ಹೋಗಿದೆ ಅಂತ ಹೇಳ್ಬಿಟ್ಟು ಆ ಲೋಕೋಪಯೋಗಿ ಇಂಜಿನಿಯರ್ ಅವರು ಇದು ಹೇಳಿದ್ದಾರೆ.
ಶಿಥಿಲವಾಗಿದೆ.
ಆದ್ರಿಂದ ಬರೀ ದೇವ್ರನ್ನ ತೇರ್ ಮೇಲೆ ಬಿಜು ಮಾಡಿಸಿ ಒಂದು ಮಂಗಳಾರತಿ ಮಾಡಿ ಆಮೇಲೆ ಆಗಮಿಕರ ಸಲಹೆ ಮೇರೆಗೆ ಮುಂದೆ ಏನ್ ಮಾಡಬಹುದು, ತೇರ್ನಿಂದ ಇಳಿಸಿ ಆ ಥರದ್ದು ಮಾಡಿ ಅನ್ನತಕ್ಕಂಥ ಒಂದು ಆದೇಶ ಬಂದಿತ್ತು. ಆದರೆ ಅದೆಲ್ಲವನ್ನು ಮೀರಿ ಯಾವುದೇ ಅವಘಡಗಳಿಗೆ ಆಗದೆ ಇರೋ ತೊಂದರೆ ಆಗದೆ ಇರೋ ರೀತಿಯಲ್ಲಿ ರಥವನ್ನು ಕೂಡ ಸುಸ್ಥಿತಿಯಲ್ಲಿ ಅದನ್ನು ಯಾವುದೇ ಯಾರಿಗೂ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಸುಗಮವಾಗಿ ಚಾರಣೆ ಮಾಡಿ ಮಾಡಿಕೊಟ್ಟಂತಹ ನಮ್ಮ ಗೊದಮ ಕಟ್ಟಿರುವಂತಿರ್ಬೋದು. ತೇರು ಕಟ್ಟಿ ಅದು ಯಾವುದೇ ರೀತಿ ಮೇಲ್ಗಡೆದು ಕೂಡ ಆಯ್ಕಾಲು ಒಂದು ಚೂರು ಅಲ್ಲಾಡದೆ ಇರೋ ಹಾಗೆ ಅದನ್ನು ಕಟ್ಟಿರ್ತಕ್ಕಂತಹ ರಥ ಆ ಒಂದು ನಿರ್ಮಾಣ ಮಾಡಿರ್ತಕ್ಕಂಥವರೆಲ್ಲ ಸಿಬ್ಬಂದಿಗಳಿರ್ಬೋದು, ಆ ಚಕ್ರಕ್ಕೆ ಗೊದಮ ಕೊಟ್ಟಿರುವಂಥವ್ರು ಇರ್ಬೋದು, ಅದಕ್ಕೆ ಪುಷ್ಪಾಲಂಕಾರ ಮಾಡುವಂಥ ಇರ್ಬೋದು, ಇವೆಲ್ಲವನ್ನು ಮಾಡ್ತಾ ಪಾರ್ಪತಿದಾರರು ಕೂಡ ಅದ್ರ ವಿಶೇಷವಾಗಿ ತಲೆ ಕೆಡಿಸ್ಕೊಂಡು ಜವಾಬ್ದಾರಿಯಾಗಿ ಹಿಂಗೆ ಬಂದಿದೆ ಆದೇಶ, ಏನು ಮಾಡೋದು ಹಾಗೆ ಹೀಗೆ ಅಂತೆಲ್ಲ ಹೇಳಿದಾಗ ಎಲ್ಲ ಭಕ್ತಾದಿಗಳ ಅಪೇಕ್ಷೆ ಪಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಊರು ಜನಕ್ಕೆ ಗೊತ್ತಿರುತ್ತೆ ಅದರದೆಲ್ಲ, ಅದನ್ನು ಯಾವ್ದು ಆತಂಕ ಪಡೋ ಅವಶ್ಯಕತೆ ಇಲ್ಲ, ಧೈರ್ಯ ಸಹಕಾರ ಊರವ್ರು ಬೆನ್ನೆಲುಬಿದ್ರೆ ಧಾರಾಳವಾಗಿ ಮಾಡಿ ಅಂತ ಹೇಳಿದ್ವಿ.
ಧೈರ್ಯ ಸಹಕಾರ.
ಆ ಒಂದು ಇದರಲ್ಲಿ ನಿಮ್ಮೆಲ್ಲರ ಒಂದು ಹಾರೈಕೆ, ಲಕ್ಷ್ಮೀಕಾಂತನ ಒಂದು ಪರಿಪೂರ್ಣವಾದ ಕೃಪೆ, ಪರಮ ಕೃಪೆ ಆ ಇದರಲ್ಲಿ ಪಾರ್ಪತ್ಯದಾರ್ಗೂ ಕೂಡ ಭಗವಂತ ಆ ಒಂದು ಪ್ರೇರಣೆನ ಮಾಡೇ ಬಿಡೋಣ ಅಂತ ಒಂದು ಮನಸ್ಸನ್ನು ಕೊಟ್ಟು ಅವ್ರಿಗೆ ಮಾಡಿದ್ರು. ಆ ಒಂದು ಇದರಿಂದ ಈ ಎಲ್ಲ ಒಂದು ಬಹಳ ಆತಂಕದಲ್ಲಿ ಇದ್ರೂ ಕೂಡ ಒಂದು ರಥ ಒಂದು ಸುಸ್ಥಿತಿಯಲ್ಲಿ ಯಾವುದೇ ರೀತಿ ಸುಗಮವಾಗಿ ಸ್ವಸ್ಥಾನ ಒಂದು ಸೇರ್ತು. ಹಾಗೆ ತೇರಡಿ ಉತ್ಸವ ಕೂಡ ಬಹಳ ವಿಜೃಂಭಣೆಯಿಂದ ನಡೆದಿದೆ. ತಮ್ಮ ತಾವೆಲ್ಲ ಈ ಒಂದು ಇದರಲ್ಲಿ ಈ ಕೈಂಕರ್ಯದ ಶ್ರಮ ಅಂತ ನಾವು ಹೇಳಬಾರ್ದು, ಶ್ರದ್ಧಾಭಕ್ತಿಯಿಂದ ಉತ್ಸಾಹ, ಉತ್ಸವ ಅಂದ್ರೇನೆ ಉತ್ಸಾಹದಿಂದ ಸಂತೋಷದಿಂದ ಮಾಡುವಂತಹದ್ದು. ಆ ಸಂತೋಷದಿಂದ ನೀವು ಆಚರಣೆ ಮಾಡ್ತಾ ಇದ್ದೀರಿ. ಆ ಸಂತೋಷಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ನಮ ಉಕ್ತಿಂ ವಿಧೇಯ ಕೈ ಮುಗಿದು ಹಾರೈಸ್ತೀವಿ.
ಅದನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ವಿಶೇಷವಾಗಿ ಇದೆಲ್ಲದರ ಜೊತೆಗೆ ಶೆಟ್ಟರ್ ಬೀದಿಯವರು ಕೂಡ ಅವರು ರಾಕ್ಷಸ ಸಂಹಾರದಲ್ಲಿ ಆ ರಂಗೋಲೆ ಹಾಕಿ ಅದು ಬಾಣ ಬಿರುಸುಗಳಿರ್ಬೋದು. ಅದಲ್ಲದೆ ಕೆಲವೊಂದು ಇದರಲ್ಲಿ ಈ ರೀತಿ ಹಣ್ಣು ತಂದಿದ್ದೀವಿ, ಇದು ಒಳಗುಡಿಗೆ, ಇದು ಇಲ್ಲಿಗೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಇದು ಹೀಗೆ ಮಾಡಿ ಅಂತ ಹೇಳ್ಬಿಟ್ಟು ಹಳೆ ಕಾಲದ ಅದರದೆಲ್ಲ ಹಿಂದಿನ ಫೋಟೋ ಎಲ್ಲ ತೋರಿಸಿ ಅವರೆಲ್ಲ ಮಾಡಿದ್ದಾರೆ. ಅವರು ಇದಕ್ಕೂ ಅಷ್ಟೇ. ಇವಾಗ ಹೇಗಾಗ್ತಾ ಇದೆ, ಒಂದೊಂದು ಒಂದು ಕಾಲದಲ್ಲಿ ಪ್ರಭಾವಳಿ ಒಳಗೆ ಮಾತ್ರ ಹೂವಿನ ಅಲಂಕಾರ ಇರ್ತಾ ಇತ್ತು. ಇವಾಗ ಬರ್ತಾ ಬರ್ತಾ ಅಗಲ ಆಗ್ತಿದೆ. ಯಾಕೆ ಅಂದ್ರೆ ಭಗವಂತನಿಗೆ ಇವಾಗ ಏನಾಗ್ತಾ ಇದೆ ಅಂದ್ರೆ, ಧಾರಾಳವಾಗಿ ನಾವು ಮಾಡೋಣ, ಭಗವಂತನಿಗೆ ನಾವು ಇನ್ನೇನು ಮಾಡೋದು ಅನ್ನೋ ರೀತಿನಲ್ಲಿ ಒಂದು ಉತ್ಸಾಹದಲ್ಲಿ ಆ ಒಂದು ಹೂಗಳ ಒಂದು ತೋಮಾನಗಳು ಬರ್ತಾ ಇದೆ. ಶೆಟ್ಟರ್ ಬೀದಿ ಇರ್ಬೋದು, ಅವರು ಕೆಲವರು ಪರಿಚಯ ಇದ್ದಾರೆ, ಎಲ್ಲ ಅವರೆಲ್ಲ ತರ್ತಾ ಇದ್ದಾರೆ. ಅದಲ್ಲದೆ ಎಲ್ಲ ಭಕ್ತಾದಿಗಳು ಆ ರೀತಿ ತರ್ತಾ ಇದ್ದಾರೆ. ಆದರೆ ಇದ್ರ ಮಧ್ಯೆ ಒಂದು ಕಿವಿ ಮಾತು, ಈ ಒಂದು ಐದಾರು ವರ್ಷದ ಕೆಳಗೆ ಯಾಳಿ ಉತ್ಸವದಲ್ಲಿ ಆ ಒಂದು ಬಿರುಕು ಬಿಟ್ಟು ಅದೇನಾಗೋಯ್ತು, ಉತ್ಸವದ ಮಧ್ಯೆ ಅಡ್ಡೆ ಬೊಂಬು ಸೀಳ್ಬಿಟ್ಟು ಒಂದು ತೊಂದರೆ ಆಯಿತು. ಯಾತಕ್ಕೆ ತೊಂದರೆ ಆಯಿತು ಅದೆಲ್ಲ ಹೇಳಿದ್ರೆ, ಭಗವಂತ ಭಾರ ಜಾಸ್ತಿ ಆಗ್ತಾ ಇದ್ದ ಹಾಗೆ ನಾವು ಬಿಜಮಾಡಿಸೋ ಶ್ರೀಪಾದದವರಿಗೆ ಸಾಮರ್ಥ್ಯ ಇರುತ್ತೆ, ಆದರೆ ಆ ಕೊಂಬುಗಳಿಗೆ ಇದಿರೋಲ್ಲ, ಅದು ಸ್ವಲ್ಪ ಬಿರುಕು ಬಿಡ್ತಾ ಇರುತ್ತೆ. ಆದ್ದರಿಂದ ಒಂದು ಈ ಒಂದು ಸಂತೋಷದ ನಡುವೆ ಒಂದು ತಮ್ಮಲ್ಲಿ ಒಂದು ವಿಜ್ಞಾಪನೆ ಏನಪ್ಪಾ ಅಂದರೆ, ಈ ತೇರಡಿ ಉತ್ಸವದಲ್ಲಿ ಇದು ಮಾಡಬೇಕಾದ್ರೆ ಭಗವಂತನಿಗೆ ಆ ಒಂದು ಪುಷ್ಪಕೈಂಕರ್ಯ ತೋಮಾಲೆಗಳನ್ನು ಇಷ್ಟು ತುಂಬ ತರೋದ್ರ ಬದಲಾಗಿ ಒಂದು ನೀವೆಲ್ಲ ಒಂದು ಒಟ್ಟಿಗೆ ಸೇರಿಕೊಂಡು ಇದು ಮಾಡಿಕೊಂಡು ಒಟ್ಟು ಅಂದ ಬರೋ ಹಾಗೆ ರೀತಿನಲ್ಲಿ ಒಂದು ಮಾಲೆ ಕಟ್ಟಿಸಿದ್ರೆ ಆ ಥರ ಮಾಡ್ಕೊಂಡ್ರೆ ಒಂದು ಮೂರ್ನಾಲ್ಕು ಮಾಲೆಗಳು ಇರಬಹುದು. ಮಾಮೂಲಿ ಸಣ್ಣ ಸಣ್ಣದ ಮಾಲೆ ತರಲಿ, ಆದರೆ ದೊಡ್ಡ ದೊಡ್ಡ ಮಾಲೆಗಳಾದರೆ ಹಣ್ಣುಗಳನ್ನು ಭಗವಂತ ನೈವೇದ್ಯ ಮಾಡುವಂತಹದ್ದು. ಹಣ್ಣನ್ನು ಭಗವಂತನಿಗೆ ಹಾರ ರೂಪದಲ್ಲಿ ಇಲ್ಲ, ಹಣ್ಣೇನೇ ಇದ್ರೂ ನೈವೇದ್ಯ ಮಾಡುವಂತಹದ್ದು, ಭಗವಂತ ನೈವೇದ್ಯ ಮಾಡಿ ಸ್ವೀಕಾರ ಮಾಡುವಂತಹದ್ದು. ಹೂವಿರೋದು ಅದಕ್ಕೆ ಪರಿಮಳ ಇರುತ್ತೆ, ಅದನ್ನು ಮಾಲೆಯಾಗಿರುವಂತಹದ್ದು. ಆದ್ದರಿಂದ ದಯವಿಟ್ಟು ಆ ಗೊಂಡೆ ಗೊಂಡೆ ದಪ್ಪ ದಪ್ಪ ಗೊಂಡೆಗಳ ಹಾಕುವಂತಹದ್ದು ಅಥವಾ ಸೇಬುಗಳು ಹಣ್ಣುಗಳು ಅದನ್ನೇ ಹಾರ ರೂಪ ಭಗವಂತನ ಸಿಕ್ಕಾಪಟ್ಟೆ ಭಾರ ಆಗುತ್ತೆ, ಅದೆಲ್ಲ ಅಪಚಾರವಾಗುತ್ತೆ. ಆ ಥರ ಆಗದೇ ಇರೋ ಹಾಗೆ ನೋಡಿಕೊಂಡು ಮುಂದಿನ ಒಂದು ವರ್ಷದಲ್ಲಿ ಆ ನನ್ ಅದರಿಂದ ಮಾಡಿಕೊಂಡು ನೀವೆಲ್ಲ ಒಂದು ಒಗ್ಗಟ್ಟಿಂದ ಮಾಡ್ಕೊಂಡು ಯಾವ ರೀತಿ ಮಾಡಬಹುದು ನೀವೇ ತೀರ್ಮಾನ ಮಾಡ್ಕೊಳ್ಳಿ.
ಒಂದೊಂದು ಕೇರಿಯವರು ಒಂದೊಂದು ತಗೊಂಬ.
ಆ ರೀತಿ ಮಾಡ್ಕೊಂಡು ಮಾಡಿ ಆ ಅಡ್ಡೆ ಬೊಂಬೆಗಳಿಗೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಒಂದು ಉತ್ಸವನ ಹಾಗೆ ಮುಂದುವರಿಸೋಣ. ಭಗವಂತ ಈ ಒಂದು ಈ KALALE ಎಲ್ಲ ಒಂದು ಸಮ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳೋ ಹಾಗೆ
ಒಂದು ನಿಮಿಷ. ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಡಿಪಾರ್ಟ್ಮೆಂಟು, ನಂಜುಂಡೇಶ್ವರ ದೇವಸ್ಥಾನ,
ಈ ನಡುವೆ ಈ ಇದರಲ್ಲಿ ಎಲ್ಲರಿಗೂ ಹೇಳ್ತಾ, ಈ ವಿಶೇಷವಾಗಿ ಈ KALALE ದೇವಸ್ಥಾನ ಬಂದಿರತಕ್ಕಂತಹದ್ದು, KALALE ಒಂದು ದೇವಸ್ಥಾನ ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಆಡಳಿತಕ್ಕೆ ಒಳಪಟ್ಟಿರೋದ್ರಿಂದ ಅವರು ದತ್ತುಕೊಂಡಿರೋದು ಅವರೆಲ್ಲ ಒಂದು ಪರಿಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಆ ಒಂದು ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳಿರ್ಬೋದು, ಅಲ್ಲಿನ ಸಿಬ್ಬಂದಿಗಳಿರಬಹುದು, ಹಾಗೇನೆ ಈ KALALE ಒಂದು ಗ್ರಾಮದ ಒಂದು ಪಂಚಾಯಿತಿಯ ಒಂದು ಇವರಿರ್ಬಹುದು, ಆ ಒಂದು ಯಾರು ಪಂಚಾಯಿತಿ ಸದಸ್ಯರುಗಳು, ಮತ್ತೆ ಅಲ್ಲಿರ್ತಕ್ಕಂತಹ ಒಂದು ಪಂಚಾಯಿತಿ ಅಧಿಕಾರಿಗಳ ಇಲಾಖೆ ಪಂಚಾಯಿತಿ ಅಧಿಕಾರಿಗಳಿರ್ಬೋದು, ಸೆಕ್ರೆಟರಿಗಳಿರ್ಬೋದು, ಪಿ ಡಿ ಒ ಇರಬಹುದು, ಹಾಗೇನೆ ಇಲ್ಲಿ ಇರತಕ್ಕಂತಹ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಇರಬಹುದು, ಆಮೇಲೆ ಇರತಕ್ಕಂತಹ ಶಾಲೆ ಕಾಲೇಜಿನಲ್ಲಿ ಇರತಕ್ಕಂತಹ ಮುಖ್ಯಸ್ಥರು ಇರಬಹುದು, ಮತ್ತು ಆ ಒಂದು ಪೋಸ್ಟ್ ಆಫೀಸ್ ಇವರು ಇರಬಹುದು, ಬ್ಯಾಂಕ್ ಅವರು ಇರಬಹುದು, ಹಾಗೇನೆ ತಾಲೂಕು ಮಟ್ಟದಲ್ಲಿರ್ತಕ್ಕಂತಹ ತಹಶೀಲ್ದಾರ್ ಮತ್ತು ತಾಲೂಕು ಆಫೀಸ್ ಸಿಬ್ಬಂದಿಗಳು, ಜಿಲ್ಲಾ ಮಟ್ಟದಲ್ಲಿ ತೆಗೆದುಕೊಳ್ಳೋಕೆ ಹೋದರೆ ಆ ಒಂದು ಜಿಲ್ಲಾಧಿಕಾರಿಗಳ ಒಂದು ಇದರಲ್ಲಿ ಇವರೆಲ್ಲರೂ ಕೂಡ ಈ ಒಂದು ವಿಶೇಷವಾಗಿ ಇದರಲ್ಲಿ ಪರಿಶ್ರಮಿಸಿದ್ದಾರೆ.
ಆರೋಗ್ಯ ಇಲಾಖೆ, ಇಲಾಖೆಗಳು ಇಲಾಖೆಗಳು
ಎಲ್ಲ ಭಗವಂತನ ಇದೆಲ್ಲ ಒಟ್ಟಿಗೆ ಹೇಳಿದ್ರೆ ಅಂದರೆ ಹೇಳಿದ್ರೆ ಕೈಂಕರ್ಯ ವರ್ಗ ಅಂತ ಹೇಳ್ತೀವಿ.
ಪೊಲೀಸ್ ಡಿಪಾರ್ಟ್ಮೆಂಟ್,
ರಕ್ಷಕ ಡಿಪಾರ್ಟ್ಮೆಂಟ್ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್, ಪೊಲೀಸ್ ಅವರು ಸಹ ಬಂದಿದ್ದಾರೆ. ಇದರಲ್ಲಿ ಎಲ್ಲರನ್ನೂ ಒಳಗೊಂಡು ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಹೋದರೆ ಅದು ಮುಗಿಯೋದೇ ಇಲ್ಲ. ಹಾಗಾಗಿ ಪ್ರತಿ ಪ್ರತ್ಯಕ್ಷ ಪರೋಕ್ಷವಾಗಿರತಕ್ಕಂತಹ
ಪರೋಕ್ಷ, ಪ್ರತ್ಯಕ್ಷ ಪರೋಕ್ಷ
ಎಲ್ರಿಗೂ ಸೇರಿ.
ಸರ್ಕಾರಿ ಅಧಿಕಾರಿಗಳು, ಸಮಸ್ತ ಭಕ್ತ ಮಹಾಜನರು, ಸಮಸ್ತ ಭಕ್ತ KALALE ಸಮಸ್ತ ಒಂದು ಭಕ್ತ ಬಾಂಧವರು,
KALALE ಸಮಸ್ತ ಜನರು
ಭಕ್ತಾದಿಗಳು.
ಈ ಗ್ರಾಮಸ್ಥರು ಎಲ್ಲರಿಗೂ ಕೂಡ ಸೇರಿಸ್ಕೊಂಡು ವಿಶೇಷವಾಗಿ ಈ ಎಲ್ಲ ಲೋಕಕ್ಕೂ ಕೂಡ ಮಾಡ್ತಾ ಇರೋ ಲೋಕ ಮಂಗಳವಾಗಲಿ ಅಂತ ಹೇಳ್ತಕ್ಕಂತಹ ಈ ಉತ್ಸವ ಮಾಡ್ತಾ ಇದ್ರಿ.
ಎಲ್ಲ.
ಭಗವಂತ ಲಕ್ಷ್ಮೀಕಾಂತ ತಮಗೆಲ್ಲರಿಗೂ ಕೂಡ ಒಂದು ಆಯಸ್ಸು, ಆರೋಗ್ಯ, ಆ ಶ್ರದ್ಧಾ ಭಕ್ತಿಗಳನ್ನು ಹೀಗೆ ಕುಂದದೇ ಇರದ ಹಾಗೆ ನಿಮಗೆ ಅದನ್ನು ಚೆನ್ನಾಗಿ ಅನುಗ್ರಹ ಮಾಡಲಿ. ಕಾಲ ಕಾಲ ಚೆನ್ನಾಗಿ ಮಳೆ ಆಗಲಿ, ಬೆಳೆ ಆಗಲಿ, ದೇಶ ಸಮೃದ್ಧಿಯಾಗಿರಲಿ, ನಿಷ್ಕಂಟಕವಾಗಿರಲಿ ಅಂತ ಹೇಳ್ಬಿಟ್ಟು ಆ ಭಗವಂತನ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಮದೇ ರಾಮಾನುಜಾಯ.